Hi, welcome to Hi Jamkhandi channel. Hi Jamkhandi channel ವೀಕ್ಷಕರಿಗೆ ಸುಸ್ವಾಗತ.
ಯುಗಾದಿ ಹಬ್ಬದಿಂದ ಕ್ರೋಧಿ ನಾಮ ಸಂವತ್ಸರಕ್ಕೆ ನಾವು ಬಂದ್ವಿ. ಒಂದೊಂದು ಸಂವತ್ಸರ ಒಂದೊಂದು ವಿಚಾರವನ್ನ, ಭವಿಷ್ಯವನ್ನ ಹೇಳುತ್ತವೆ, ಅದು ಬೇರೆ. ಈಗ ಪಂಚಾಂಗದ ಈ ವರ್ಷದ ಪಂಚಾಂಗದ ಶ್ರವಣವನ್ನ ಆಲಿಸೋಣ. ಯುಗಾದಿ ಹಬ್ಬವನ್ನ ಚಾಂದ್ರಮಾನ ಮತ್ತು ಸೌರಮಾನ ರೀತಿಯಾಗಿ ಆಚರಿಸುವಂತ ಎರಡು ಪದ್ಧತಿಗಳು ನಮ್ಮಲ್ಲಿದೆ. ಈ ವರ್ಷ ಚಾಂದ್ರಮಾನ ರೀತಿ ಸಿದ್ಧಾಂತ ಗಣಿತ ರೀತಿಯ ಚೈತ್ರ ಶುಕ್ಲ ಪ್ರತಿಪತ್ ತಾರೀಕು 9/4/2024ನೇ ಮಂಗಳವಾರವು, ಸೌರಮಾನ ರೀತಿ ಸೂರ್ಯ ನಿರಯಣ ಮೇಷರಾಶಿ ಪ್ರವೇಶಿಸುವ ಪುಣ್ಯಕಾಲದ ದಿನ 13/4/2024ನೇ ಶನಿವಾರವೂ ಕೂಡ ಯುಗಾದಿಯ ಹಬ್ಬವನ್ನು ಆಚರಿಸಬಹುದು. ಕೆಲವು ರಾಜ್ಯಗಳವರು ಕೆಲವರು ಪದ್ಧತಿಯ ಪ್ರಕಾರ ಕೆಲವು ಜನ ಸೌರಮಾನ ಯುಗಾದಿಯನ್ನು ಆಚರಿಸ್ತಾರೆ. ಆದರೆ ಬಹುಶಃ 75%ಗೂ ಹೆಚ್ಚು ಚಾಂದ್ರಮಾನ ಯುಗಾದಿಯನ್ನ ಆಚರಿಸುವುದು ಜನರ ರೂಢಿಯಲ್ಲಿದೆ. ಶ್ರೀ ಕಲ್ಯಾಣ ಗುಣಾವಹಂ ರಿಪುಹಂ ದುಸ್ವಪ್ನ ದೋಷಾಪಹಂ ಗಂಗಾ ಸ್ನಾನ ವಿಶೇಷ ಪುಣ್ಯಫಲದಂ ಗೋದಾನ ತುಲ್ಯಂ ನೃಣಾಂ ಆಯುರ್ ವೃದ್ಧಿ ಮುತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರದಂ ನಾನಾ ಕರ್ಮ ಸುಸಾಧನಂ ಸಮುಚಿತಂ ಪಂಚಾಂಗ ಕರ್ಮಣ್ಯಾತಾಂ ಎಂಬಂತೆ ಸಂಪದ್ಯುಕ್ತವಾದ ಸಕಲ ಗುಣಗಳನ್ನು ಹೊಂದಿರುವ ಶತ್ರುನಾಶಕರವು, ದುಸ್ವಪ್ನ ದೋಷ ನಿವಾರಕವು, ಗಂಗಾ ನದಿ ಸ್ನಾನದಿಂದ ಉಂಟಾಗುವ ವಿಶೇಷ ಪುಣ್ಯ ಫಲದಾಯಕವು, ಗೋದಾನಕ್ಕೆ ಸಮಾನವು, ಜನರಿಗೆ ಆಯುರ್ವೃದ್ಧಿದಾಯಕವು, ಶುಭದಾಯಕವು, ಸುಸಂತಾನ ಸಂಪತ್ತನ್ನುಂಟು ಮಾಡುವುದು, ನಾನಾ ವಿಧ ಕರ್ಮಗಳಿಗೆ ಉತ್ತಮ ಸಾಧನವೂ ಆಗಿರುವ ಪಂಚಾಂಗ ಫಲವನ್ನ ಶ್ರವಣ ಮಾಡತಕ್ಕದ್ದು ಮತ್ತೆ ಕೇಳತಕ್ಕದ್ದು ಎರಡೂ ಬಹಳ ಒಳ್ಳೆಯದು. ವರ್ಷ ಪೂರ ಯಾರು ಪಂಚಾಂಗ ಶ್ರವಣವನ್ನು ಕೇಳ್ತಾರೆ ಅವರಿಗೆ ಯಾವುದೇ ದೋಷಗಳಿದ್ರೂ ಅವರ ರಾಶಿಯಲ್ಲಿ ಜಾತಕದಲ್ಲಿ ದೋಷ ಸುಮಾರು ಒಂದು 50%ನಷ್ಟು ಕಡಿಮೆ ಆಗಿಬಿಡುತ್ತದೆ ಅನ್ನೋದು ಋಷಿಮುನಿಗಳ ಒಂದು ತರ್ಕ. ಅಂದರೆ ಹೊಸ ವರ್ಷದ ಪೀಠಿಕಾ ಪ್ರಕರಣದಲ್ಲಿ ಕೊಟ್ಟಿರುವ ಸಂವತ್ಸರ ಫಲ, ರಾಜಾದಯ, ನವನಾಯಕರು ಮತ್ತು ಫಲ, ಉಪನಾಯಕರು ಯಾರು, ಕಂದಾಯ, ಆದಾಯ, ವ್ಯಯ, ಮೇಘ, ವಿಚಾರ, ಮಳೆ ಯೋಗ, ಸಂಕ್ರಾಂತಿ ಫಲ, ಚೈತ್ರ ಶುಕ್ಲ ಪ್ರಥಮ, ದ್ವಿತೀಯ, ದಿನಶುದ್ಧಿ ಇತ್ಯಾದಿಗಳ ಪಠನ ಶ್ರವಣಾನಂತರ ಯಸ್ಯೈಸ್ಮತ್ಯಾಚಾನಾಮೋಕ್ಷ ಪರಿಪೂರ್ಣದಂತಸ್ತು ಮೇ ಪ್ರಾಯಶ್ಚಿತಾರ್ಥೇ ನಾಮತ್ರಯ ಸ್ಮರಣೆ ಕಾಯೇನ ವಾಚ ನಾರಾಯಣೇತಿ ಸಮರ್ಪಯಾಮಿ ಎಂದು ಪೂಜಾವಿಧಿಯನ್ನು ಸಂಪೂರ್ಣ ಮಾಡಬೇಕು. ತೀರ್ಥ ಪ್ರಸಾದ ನಂತರ ಬೇವು ಬೆಲ್ಲವನ್ನ ಶತಾಯುರ್ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬ ಕಂದಳ ಭಕ್ಷಣಂ ಅಂತೇಳಿ ಬೇವು ಬೆಲ್ಲವನ್ನ ಸ್ವೀಕರಿಸಬೇಕು. ಅಂದರೆ 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಕಟಗಳ ಪ್ರಾಪ್ತಿಗಾಗಿ, ಸಕಲಾರಿಷ್ಟ ನಿವಾರಣೆಗಾಗಿ ಬೇವು ಬೆಲ್ಲವನ್ನ ಸೇವೆ ಮಾಡುತ್ತೇನೆ ಅಂತೇಳಿ ಆ ಶ್ಲೋಕದ ಅರ್ಥ. ಪಂಚಾಂಗ ಶ್ರವಣ ಫಲ.
ನಕ್ಷತ್ರಾಧರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯ ಸಿದ್ಧಿಂಚ ಪಂಚಾಂಗ ಫಲಮುತ್ತಂ ಎಂಬಂತೆ ಚೈತ್ರ ಶುಕ್ಲ ಪಕ್ಷದಲ್ಲಿ ಆ ವರ್ಷದ ರಾಜ, ಮಂತ್ರಿ ಮೊದಲಾದ ಪಂಚಾಂಗದಲ್ಲಿನ ಫಲಗಳನ್ನು ಯಾರು ಕೇಳುವರೋ ಅಂತಹವರು ಪಾಪ ಫಲಗಳಿಂದ ಮುಕ್ತರು, ದೀರ್ಘಾಯುಷ್ಯವಂತರು, ಐಶ್ವರ್ಯವಂತರು, ಕೀರ್ತಿವಂತರು, ಅತಿಶಯವಾದ ಸುಖಾನುಭವಿಗಳು, ಪುತ್ರ ಪೌತ್ರಾಭಿವೃದ್ಧಿ ಉಳ್ಳವರಾಗುತ್ತಾರೆ. ತಿಥಿಯಿಂದ ಐಶ್ವರ್ಯ ನೋಡಿ, ಆಗ್ಲೇ ಹೇಳಿದೆ ಪಂಚಾಂಗದಲ್ಲಿ ಯಾವ್ಯಾವ್ದು ಬರುತ್ತೆ ಅಂತ, ಯಾವ್ಯಾವ್ದ್ರಿಂದ ಏನು ಫಲ ಅಂತ. ತಿಥಿಯಿಂದ ಐಶ್ವರ್ಯ, ವಾರದಿಂದ ಆಯುರ್ವೃದ್ಧಿ, ನಕ್ಷತ್ರದಿಂದ ಪಾಪ ಪರಿಹಾರ, ಯೋಗದಿಂದ ರೋಗ ನಿವಾರಣೆ, ಕರಣದಿಂದ ಕಾರ್ಯಸಿದ್ಧಿ ಮೊದಲಾದ ಶುಭ ಫಲಗಳು ಪಂಚಾಂಗದಿಂದ ಲಭಿಸುತ್ತವೆ. ಹಾಗಾಗಿ ಇದು ನಮ್ಮ ಕೆಲವು ತಿಂಗಳುಗಳ ಫಲವನ್ನು ನೋಡಿದ್ವಿ. ಈಗ ಈ ವರ್ಷ ಯಾರು ರಾಜರು, ಯಾರು ಮಂತ್ರಿಗಳು, ನವನಾಯಕರು ಮತ್ತು ಫಲ. ಈ ವರ್ಷದ ಇಡೀ ವರ್ಷದ ರಾಜ ಕುಜ, ಮಂತ್ರಿ ಶನಿ, ಸೈನ್ಯಾಧಿಪತಿ ಕೂಡ ಶನಿನೇ, ಸಸ್ಯಾಧಿಪತಿನೂ ಕುಜನೇ, ಧಾನ್ಯಾಧಿಪತಿ ಚಂದ್ರ, ಆರ್ಘಾಧಿಪನು ಶನಿನೇ, ಮೇಘಾಧಿಪನು ಶನಿನೇ, ರಸಾಧಿಪ ಗುರು, ನೀರಸಾಧಿಪ ಕುಜ, ಪಶುನಾಯಕ ಯಮ. ಇದು ಏನಕ್ಕೆ ಈ ಕೆಲವರಿಗೆ ಗೊತ್ತಿರಲ್ಲ ಯಾಕೆ ರಾಜ ಮಂತ್ರಿ ಎಲ್ಲರೂ ಈ ವರ್ಷ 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 ಎಲ್ಲ ಬರ್ತಾರ ಅಂತ. ಈ ನಮ್ಮ ಏನ್ ಸರ್ಕಾರ ಮತ್ತೆ ಸಂವಿಧಾನ ಇದೆ ಅದು ರಚನೆಯಾಗಿರೋದು ಪಂಚಾಂಗದ ಆಧಾರದ ಮೇಲೇನೆ, ಬ್ರಹ್ಮಾಂಡದ ಆಧಾರದ ಮೇಲೇನೆ, ಗ್ರಹಗಳ ಕಾರ್ಯಕ್ರಿಯೆಗಳ ಆಧಾರದ ಮೇಲೆ. ಅಂದ್ರೆ ವರ್ಷಕ್ಕೊಬ್ರು ಗ್ರಹಗಳು ರಾಜರಾಗ್ತಾರೆ, ಮಂತ್ರಿ ಆಗ್ತಾರೆ, ಅವರವರು ಹೇಗೆ ಅಧಿಕಾರ ನಡೆಸ್ತಾರೆ ಆ ರೀತಿಯಲ್ಲಿ ಜನಗಳ ಜೀವನ ಇರ್ತದೆ. ಕುಜನ ರಾಜ ಆಗಿದ್ದಕ್ಕೆ ಏನ್ ಫಲ? ಕುಜನು ರಾಜನಾಗಿರುವುದರಿಂದ ಗಾಳಿಯಿಂದ ಹೆಚ್ಚು ಮಾಡಲ್ಪಟ್ಟ ಪ್ರಚಂಡವಾದ ಅಗ್ನಿಯು ಗ್ರಾಮ, ಪಟ್ಟಣ, ವನಗಳು ಇವುಗಳನ್ನು ವಿಶೇಷವಾಗಿ ದಹಿಸುತ್ತವೆ. ಈ ವರ್ಷ ಬೆಂಕಿ ಅನಾಹುತಗಳು ಜಾಸ್ತಿ ಆಗುತ್ತೆ. ಇಲ್ಲಿ ಹೇಳಿದಾರೆ ನೋಡಿ, ವಾಯು, ಗ್ರಾಮ, ಪಟ್ಟಣ, ವನ ಅಂದ್ರೆ ಕಾಡ್ಗಿಚ್ಚು ಅಂತ ನಾವೇನ್ ಹೇಳ್ತೀವಿ, ದಹಿಸುತ್ತವೆ. ಮೋಡಗಳು ಮಳೆಯನ್ನ ಸುರಿಸುವುದಿಲ್ಲ, ಪದಾರ್ಥಗಳಿಗೆ ಬೆಲೆ ಹೆಚ್ಚು, ರಾಜರಲ್ಲಿ ಯುದ್ಧ ಭಯ. ನಮಗೆ ಈ ಸಾರಿ ಮಳೆ ಇಲ್ಲ, ನಾವು 6 ತಿಂಗಳಿಂದ ಕಾಯ್ತಿದ್ದೀವಿ. ಯಾಕೆ 6 ತಿಂಗಳಿಂದ ಮಳೆ ಇಲ್ಲ ಅಂದ್ರೆ ಆಲ್ರೆಡಿ ಕ್ರೋಧಿನಾಮ ಸಂವತ್ಸರದ ಎಫೆಕ್ಟು 3 ತಿಂಗಳು ಮುಂಚೆನೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾವುದೇ ವರ್ಷ ವರ್ಷ ಆದಾಗಲೂ ಕೂಡ. ನಮ್ಮ ಲೆಕ್ಕದಲ್ಲಿ, ಇಂಗ್ಲಿಷ್ ಲೆಕ್ಕದಲ್ಲಿ 2024 ಅಂತೀವಿ, ಜನವರಿ ಅಂತೀವಿ, ಫೆಬ್ರವರಿ ಅಂತೀವಿ. ಅದು ಗ್ರಹಗಳ ಸಂಚಾರದ ಲೆಕ್ಕದಲ್ಲಿ ಯಾವಾಗಲೂ 3-3 ತಿಂಗಳು ವ್ಯತ್ಯಾಸ ಬರುತ್ತೆ. ನಮಗೆ ಜನವರಿ, ಈಗ ಏಪ್ರಿಲ್ ನಮ್ಗೆ ಈಗ ತಿಂಗಳ ಪ್ರಕಾರ ನಮಗೆ ಬಂದಿದ್ರೆ ಇದರ ಎಫೆಕ್ಟ್ ನಮಗೆ ಜನವರಿಯಿಂದಲೇ ಶುರುವಾಗಿರುತ್ತೆ. ಹಾಗಾಗಿ ನಮ್ಗೆ ಈ ಸರಿ ಮಳೆ ಆಗಿಲ್ಲ. ಹಾಗಾಗಿ ನಾವು ಯಾರ್ಯಾರನ್ನೋ ದೂರದು, ಯಾರು ಪಾಪಕರ್ಮ ಮಾಡಿದ್ದಾರೆ, ಸರ್ಕಾರ ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ನಾವು ಹೇಳೋದು ತರವಲ್ಲ. ಕುಜ ರಾಜನಾಗಿದ್ರಿಂದ ಸಂವತ್ಸರಕ್ಕೆ ಸ್ವಲ್ಪ ಮಳೆಯ ಎಫೆಕ್ಟ್ ಅನ್ನು ನಾವು ಅನುಭವಿಸ್ತಾ ಇದ್ದೇವೆ. ಶನಿ ಮಂತ್ರಿಯಾಗಿರಲಾಗಿ ಭೂಮಿಯಲ್ಲಿ ಬೆಳೆ ಕಡಿಮೆ.
ಮಳೆಯೂ ಕಡಿಮೆ ನೋಡಿ, ಇಲ್ಲೂ ಇದು ಕಾರಣ ಇದೆ. ಅಂತರಿಕ್ಷವು ಮೇಘಾಚ್ಛಾದಿತವಾಗಿ ಕಾಂತಿಹೀನವಾಗಿರುವುದು, ಅಂದ್ರೆ ಮೇಲೆ ಮೋಡ ಕಟ್ಟಲ್ಲ, ಮಳೆ ಬರ್ಲಿಕ್ಕೆ ಮೋಡ ಕಟ್ಟಲ್ಲ ಈ ಸಂದರ್ಭದಲ್ಲಿ, ಹಾಗಾಗಿ ಮಳೆಯ ತೊಂದರೆ. ಶನಿ ಸೇನಾಧಿಪತಿಯೂ ಆಗಿರುವುದರಿಂದ ರಾಜರುಗಳ ಸೇನೆಗಳನ್ನು ಸಿದ್ಧಪಡಿಸುವವರಾಗಿರ್ತಾರೆ. ಪ್ರಜೆಗಳು ಅಧರ್ಮ ಪ್ರವರ್ತಕರಾಗ್ತಾರೆ. ಭೂಮಿಯಲ್ಲಿ ಕಪ್ಪು ಧಾನ್ಯಗಳು ಫಲಿಸುತ್ತವೆ. ಕುಜನು ಸಸ್ಯಾಧಿಪತಿಯಾಗಿರುವಲ್ಲಿ ಕೆಂಪು ಭತ್ತ, ಮರಳಕಾಂತಿ ಭತ್ತ, ತೊಗರಿ, ಕಡಲೆ ಮೊದಲಾದ ಕೆಂಪು ಧಾನ್ಯಗಳು ಕೆಂಪು ಮಣ್ಣಿನ ಭೂಮಿಯಲ್ಲಿ ಮಾತ್ರ ವಿಶೇಷವಾಗಿ ಫಲವನ್ನ ಕೊಡುತ್ತೆ. ಚಂದ್ರ ಧಾನ್ಯಾಧಿಪತಿಯಾಗಿರುವುದರಿಂದ ಗೋವುಗಳು ಸಮೃದ್ಧಿಯಾಗಿ ಹಾಲನ್ನು ಕೊಡುತ್ತವೆ, ಪ್ರಜೆಗಳು ಆರೋಗ್ಯವಾಗಿರ್ತಾರೆ, ಮಳೆ ಚೆನ್ನಾಗಿ ಆಗಿ ಸುಭಿಕ್ಷ ಉಂಟಾಗುತ್ತೆ. ಅಂದ್ರೆ ಈ ವರ್ಷ ಏನಾದರೂ ನಮಗೆ ಮಳೆಯ ಕೃಪೆ ಆದ್ರೆ ಚಂದ್ರನಿಂದ ಆಗಬೇಕಾಗಿದೆ. ನಾವು ಚಂದ್ರನ ಅಂದ ಮಳೆಯನ್ನ ನಿರೀಕ್ಷೆ ಮಾಡೋಣ. ಶನಿಯು ಆರ್ಘಾಧಿಪತಿಯಾಗಿರುವುದರಿಂದ ಮಳೆ ಆಗುತ್ತದೆ, ಆದರೆ ಕಳ್ಳರ ಬಾಧೆ, ಅಗ್ನಿ ಭಯ, ಕ್ಷಾಮ ಬಾಧೆ ಉಂಟಾಗುತ್ತದೆ. ಕಪ್ಪು ಧಾನ್ಯಗಳು ಹೆಚ್ಚು ಬೆಳೆಯುತ್ತೆ. ಅಂದ್ರೆ ಯಾವುದು ಅನ್ಬೋದು? ಸಾಸಿವೆ, ಎಳ್ಳು, ಕಪ್ಪು ಎಳ್ಳು, ಈ ರೀತಿಯ ಪದಾರ್ಥಗಳು ಹೆಚ್ಚು ಬೆಳೆಯುತ್ತವೆ. ಶನಿ ಮೇಘಾಧಿಪತಿ, ಮೇಘ ಅಂತಂದ್ರೆ ಮೋಡ, ಮೇಘಾಧಿಪತಿಯಾಗಿರುವುದರಿಂದ ಬೆಳೆ ಕಡಿಮೆ, ಪದಾರ್ಥಗಳಿಗೆ ಬೆಲೆ ಹೆಚ್ಚು, ಖಂಡವೃಷ್ಟಿ, ಕಪ್ಪು ಧಾನ್ಯಗಳು ಫಲಿಸ್ತವೆ. ಗುರುವು ರಸಾಧಿಪತಿಯಾಗಿರುವುದರಿಂದ ಎಲ್ಲಾ ಸಸ್ಯಗಳು, ವೃಕ್ಷಗಳು ಚೆನ್ನಾಗಿ ಬೆಳೆಯುತ್ತೆ, ಪ್ರಜೆಗಳು ಆರೋಗ್ಯದಿಂದ ಇರ್ತಾರೆ. ಇದೊಂದೇ ನಮ್ಗೆ ಈ ವರ್ಷ ಸಮಾಧಾನ ಏನಂದ್ರೆ, ರಸಾಧಿಪತಿ ಗುರು, ಧಾನ್ಯಾಧಿಪ ಚಂದ್ರ. ಚಂದ್ರ ಗುರು ಸೇರಿದ್ರೆ ಗಜಕೇಸರಿ ಯೋಗ ಅಂತೀವಿ. ಸದ್ಯ ಊಟಕ್ಕೆ ಯೋಚನೆ ಇಲ್ಲ ಅಂತ ಸಮಾಧಾನ ಪಟ್ಕೋಬಹುದು. 2025 ಊಟ ಸ್ವಲ್ಪ ಭೋಜನಕ್ಕೆ ಚೆನ್ನಾಗಿರುತ್ತೆ, ಬಾಕಿದು ಮಳೆಗಳು ಸ್ವಲ್ಪ ತೊಂದರೆ ಆದ್ರೂ ಕೂಡ ಅದೊಂದು ಸಮಾಧಾನ. ಕುಜನು ನೀರಸಾಧಿಪತಿಯಾಗಿರುವುದರಿಂದ ಚಂದನ, ಅಗರು, ಕಸ್ತೂರಿ, ಹವಳ, ಕೆಂಪು ಬಟ್ಟೆ ಇವುಗಳು ಅಭಿವೃದ್ಧಿಯಾಗಿ ಇವುಗಳ ಬೆಲೆ ಮಾತ್ರ ಕಡಿಮೆ ಆಗುತ್ತೆ. ಯಮನು ಪಶುನಾಯಕನಾಗಿರುವುದರಿಂದ ಪದಾರ್ಥಗಳಿಗೆ ಬೆಲೆ ಹೆಚ್ಚಾಗುತ್ತೆ, ಮಳೆ ಕಡಿಮೆ, ಪಶುಗಳಿಗೆ ಮೇವು ಕೊರತೆಯಿಂದಾಗಿ ಸ್ವಲ್ಪ ಹಾಲನ್ನ ಕೊಡುತ್ತೆ. ಹಾಗಾಗಿ ಪಶುಗಳಿಗೆ ಅಷ್ಟು ಚೆನ್ನಾಗಿಲ್ಲ ಈ ವರ್ಷ.
ಗಮ ಪನಿ ಪನಿ ಪಮ ಗಮ ಪನಿ ಸ ಪ ಸ ನಿ ಪಮ ಗಮ ಪ ಗ ಪ ಮ ಸ ಪ ಮ ಪ ನಿ ಪ ಸ ನಿ ಗ ಸ ನಿ ದ ನಿ ಪ ಮ ಪ ಗ ಮ ಪ ನಿ ಸ ನಿ ಪ ಮ ಗ ಗ.
Hi Jamkhandi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ, ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.